ರಾಜ್ಯದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವ ಕುಲಪತಿಗಳ ಹುದ್ದೆಗಳಿಗೆ ಶೀಘ್ರವೇ ನೇಮಕ ಮಾಡಬೇಕೆಂದು ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಈಗಾಗಲೇ 10 ತಿಂಗಳಿಗಿಂತ ಹೆಚ್ಚು ಸಮಯ ಆಗಿದೆ, ಆ ಸ್ಥಾನಗಳು ತೆರವಾಗಿ ಖಾಲಿಯಾಗಿದೆ.
ಬೆಂಗಳೂರಿನ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿಂದು ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು 8 ತಿಂಗಳಾದರೂ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವ ಕುಲಪತಿಗಳ ನೇಮಕ ಮಾಡದೆ ವಿಳಂಬ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿದರು.
ನೇಮಕ ಮಾಡಲಿಕ್ಕೆ ಮುಂದಾಗದಿರ್ತಕ್ಕಂಥ ಕುಲಪತಿಗಳ ನೇಮಕ ಮಾಡೋದ್ರಲ್ಲಿ ವಿಳಂಬವನ್ನು ಮಾಡಿ ಸರ್ಚ್ ಕಮಿಟಿ ಆಗಿದೆ, ಸರ್ಚ್ ಕಮಿಟಿ ವರದಿನೂ ಕೊಟ್ಟಿದ್ದಾರೆ.
ಕುಲಪತಿಗಳ ನೇಮಕ ಸಂಬಂಧ ಶೋಧನಾ ಸಮಿತಿ ಈಗಾಗಲೇ ಹೆಸರನ್ನು ಸೂಚಿಸಿ ಪಟ್ಟಿ ನೀಡಿದ್ದರೂ ಸರ್ಕಾರ ನೇಮಕಾತಿ ಪ್ರಕ್ರಿಯೆ ನಡೆಸುತ್ತಿಲ್ಲ.
ಆ ವರದಿ ಕೊಟ್ಟಿರೋದ್ರಲ್ಲೂ ಸಹ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಯ ಇಲ್ಲ. ಇದನ್ನ ರಾಜ್ಯಪಾಲರಿಗೆ
ವರದಿಯನ್ನು ರಾಜ್ಯಪಾಲರಿಗೂ ಕಳಿಸದೆ ಮುಖ್ಯಮಂತ್ರಿ ಕಚೇರಿಯಲ್ಲೇ ಇಟ್ಟುಕೊಳ್ಳಲಾಗಿದೆ. ಇದರಿಂದ ಶೈಕ್ಷಣಿಕ ಪ್ರಗತಿ ಕುಂಠಿತವಾಗಿದೆ ಎಂದರು.
ರಾಜ್ಯಪಾಲರ ಕಚೇರಿಯಲ್ಲೇ ಅಲ್ಲೇ
ಈ ವೇಳೆ ಮಾಜಿ ಸಚಿವ ಗೋಪಾಲಯ್ಯ, ಛಲವಾದಿ ನಾರಾಯಣಸ್ವಾಮಿ ಉಪಸ್ಥಿತರಿದ್ದರು.
ಏನೊಂದು ನಿರ್ಣಯವನ್ನ ಸಮಯ ಕೊಡದೆ ಇವರ ಒಂದು ನಿರ್ಲಕ್ಷ್ಯತನದಿಂದಾಗಿ ಈಗಾಗಲೇ ಪಬ್ಲಿಕ್ ಯೂನಿವರ್ಸಿಟಿ ಗುಣಮಟ್ಟದಲ್ಲಿ ಸಾಕಷ್ಟು ಅಥವಾ ಆಡಳಿತದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಆರ್ಥಿಕ ಕೊರತೆ, ಸಿಬ್ಬಂದಿಗಳ ಕೊರತೆ ಮತ್ತು ಮುಖ್ಯಸ್ಥರ ಕೊರತೆ, ಕುಲಪತಿಗಳೇ ನೇಮಕ ಆಗಲಿಲ್ಲ ಅಂದರೆ ಯಾವ ರೀತಿ ವಿಶ್ವವಿದ್ಯಾಲಯಗಳು ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ? ತಾತ್ಕಾಲಿಕ ಇಂಟ್ರಮ್ ವೈಸ್ ಚಾನ್ಸಲರ್ ಇದ್ರೆ ಅಲ್ಲಿ ಏನೂ ನಿರ್ಣಯ ತಗೊಳಕ್ಕಾಗಲ್ಲ. ಹಾಗಾಗಿ ಅಮಾಯಕವಾಗಿ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಗ್ತಿದ್ದಾರೆ. ಅಲ್ಲಿರುವಂಥ ಸಿಬ್ಬಂದಿಗಳು, ಪ್ರಾಧ್ಯಾಪಕರು ಇವರಿಗೆಲ್ಲರಿಗೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಅಫಿಲಿಯೇಟೆಡ್ ಕಾಲೇಜಸ್ ಇವೆಲ್ಲಕ್ಕೂ ಸಾಕಷ್ಟು ತೊಂದರೆ ಅನುಭವಿಸುವಂಥದ್ದಾಗ್ತಿದೆ. ಹಾಗಾಗಿ ಬಹಳ ಪ್ರಮುಖವಾಗಿ ಹಣನೂ ಕೊಡಲ್ಲ, ನಿರ್ಣಯನೂ ತಗೊಳ್ಳಲ್ಲ, ಏನೂ ಮಾಡಲ್ಲ, ಸ್ಥಾನಗಳನ್ನು ಭರ್ತಿ ಮಾಡಲ್ಲ, ಅಥವಾ ಕುಲಪತಿಗಳ ನೇಮಕ ರುಟೀನಾಗಿ ಆಗ್ಬೇಕಾಗಿರೋ ಕೆಲಸನೂ ಸಹ ಮಾಡೋಕ್ಕೆ ವಿಳಂಬ ಮಾಡ್ತಿದ್ದಾರೆ.